ಬಣ್ಣ ಬಣ್ಣದ ರೆಕ್ಕೆಗಳ, ಬಣ್ಣ ಬಣ್ಣದ ರೆಕ್ಕೆಗಳ, ಹಲವು ಬಣ್ಣದ ಹಕ್ಕಿಗಳು ಬಂದಿದ್ದೇವೆ ಹಲವೆಡೆಯಿಂದ, ಒಂದೇ ಗೂಡಿನ ಸೂರಿಗೆ. ಬಂದಿದ್ದೇವೆ ಹಲವೆಡೆಯಿಂದ, ಒಂದೇ ಗೂಡಿನ ಸೂರಿಗೆ. ರೆಕ್ಕೆಯ ಬಿಚ್ಚಿ ಹಾರೋಣ, ಯಾರಿಗೂ ಅಂಜದೆ ಸಾಗೋಣ. ಬಂದಿದ್ದೇವೆ ಹಲವೆಡೆಯಿಂದ, ಒಂದೇ ಗೂಡಿನ ಸೂರಿಗೆ. ರೆಕ್ಕೆಯ ಬಿಚ್ಚಿ ಹಾರೋಣ, ಯಾರಿಗೂ ಅಂಜದೆ ಸಾಗೋಣ. ಆ ಓ ಆ ಓ ಆ ಓ. ಒಳ್ಳೆಯ ಪಾಠದ ಶಾಲೆ ಬೇಕು, ಸಿಹಿ ಸಿಹಿಯಾದ ಹಾಡಿರಬೇಕು. ಬೇಕು ನಮಗೆ ಬೆಂಬಲ ಹರಕೆ, ನಮ್ಮ ಹಕ್ಕುಗಳ ಪಡೆಯೋಕೆ. ಬೇಕು ನಮಗೆ ಬೆಂಬಲ ಹರಕೆ, ನಮ್ಮ ಹಕ್ಕುಗಳ ಪಡೆಯೋಕೆ. ಆ ಓ ಒಳ್ಳೆಯ ಊಟ ನಮಗಿರಬೇಕು, ಬರುವುದು ಶಕ್ತಿ ರೆಕ್ಕೆಗಳಿಗೆ. ಒಳ್ಳೆಯ ಊಟ ನಮಗಿರಬೇಕು, ಬರುವುದು ಶಕ್ತಿ ರೆಕ್ಕೆಗಳಿಗೆ.
ಗರಿ ಬಿಚ್ಚಿ ಗಗನಕ್ಕೆ ಹಾರುವೆವು. ನೋಡುತ್ತ ನಲಿವಿರಿ ನೀವಾಗ, ನೋಡುತ್ತ ನಲಿವಿರಿ ನೀವಾಗ. ಆ ಓ ನ್ಯಾಯಸಮ್ಮತ ನಮ್ಮುಸಿರೆಂದು ಹೋರಾಟ ಮಾಡಲು ಬಂದಿಹೆವೆಂದು, ನ್ಯಾಯಸಮ್ಮತ ನಮ್ಮುಸಿರೆಂದು ಹೋರಾಟ ಮಾಡಲು ಬಂದಿಹೆವೆಂದು ಎಲ್ಲರೂ ಬಂದು ಸೇರೋಣ, ಬದುಕೇ ಒಂದು ಹಾಡಾಗಿ. ಆ ಓ ಆ ಓ ಬಣ್ಣ ಬಣ್ಣದ ರೆಕ್ಕೆಗಳ, ಹಲವು ಬಣ್ಣದ ಹಕ್ಕಿಗಳು, ಬಂದಿದ್ದೇವೆ ಹಲವೆಡೆಯಿಂದ ಒಂದೇ ಗೂಡಿನ ಸೂರಿಗೆ.